ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇದು ಕೂಡ ಸ್ವಲ್ಪ ಹಳೆ ವಿಡಿಯೋನೇ. ನಮ್ಮ ಊರಲ್ಲಿ ನಮ್ಮ ಮನೆ ದೇವ್ರದ್ದು ದೊಡ್ಡ ದೇವ್ರ ಜಾತ್ರೆ ಏನಾಯ್ತಲ್ವ, ಅದಾಗಿ ನೆಕ್ಸ್ಟ್ ಡೇ ನಮ್ಮ ಮಿಡಿಗೇಶಿಲಿ ಒಂದು ನಾರಾಯಣ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಬಂದು ಪೂಜೆ ಅಂತಿ ಎಲ್ಲ ಇತ್ತು. ಅಲ್ಲಿಗೂ ಕೂಡ ನಮ್ಮ ಮನೆ ದೇವ್ರ ಲಕ್ಕಮ್ಮ ಮತ್ತು ಅಮ್ಮಜಮ್ಮ ದೇವ್ರನ್ನೆಲ್ಲನೂ ಅಲ್ಲಿಗೂ ಕೂಡ ಕರ್ಕೊಬಂದು ಅಲ್ಲಿ ಅಂತಿ ಎಲ್ಲ ಮಾಡಿ, ಅಲ್ಲಿ ಪೂಜೆ ಮಾಡಿ ಆರತಿ ಕೂಡ ಮಾಡಿದರು. ಅಲ್ಲೂ ಕೂಡ ಅಂತಿ ಎಲ್ಲ ಮಾಡಿದರು. ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಆ ವಿಡಿಯೋನ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟು ದೇವ್ರನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಅಲ್ಲೂ ಕೂಡ ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ನಾವು ಕೂಡ ಸ್ವಲ್ಪ ಬೇಗನೆ ಹೋಗಿದ್ವಿ. ನೋಡ್ತಾ ಇರ್ಬೋದು, ಎಲ್ಲ ಜನ ಕೂಡ ಬಂದಿದ್ರು. ಹಾಗೆ ಕೆಲವೊಬ್ಬರು ಆರತಿ ಕೂಡ ಮಾಡಿದ್ರು. ಇಲ್ಲೂ ಕೂಡ ಅಷ್ಟೇ ನಾರಾಯಣ ಸ್ವಾಮಿ ದೇವಸ್ಥಾನ ಇದು. ಇದು ಬಂದು ಬೆಟ್ಟದಲ್ಲಿದೆ. ತುಂಬಾ ಚೆನ್ನಾಗಿತ್ತು ಅಲ್ಲಿ ವಾತಾವರಣ ಎಲ್ಲ. ಊರಿಂದ ಸ್ವಲ್ಪ ಹೊರಗಡೆ ಬೆಟ್ಟದಲ್ಲಿದೆ ದೇವಸ್ಥಾನ. ನೀವು ನೋಡ್ತಾ ಇರ್ಬೋದು, ನಮ್ಮ ಸೈಡಂತೂ ತುಂಬಾ ಸುತ್ತಲೂ ಬೆಟ್ಟ ಗುಡ್ಡಗಳೇ ಜಾಸ್ತಿ ಕಾಣುತ್ತೆ. ನಮ್ಮೂರಂತೂ ಸುತ್ತಲೂ ಬೆಟ್ಟಗಳು, ಮಧ್ಯದಲ್ಲಿ ನಮ್ಮೂರಿರೋದು. ಹಾಗೆ ಮಿಡಗೇಶಿ ಏನಿದೆ ಅಲ್ಲೂ ಕೂಡ ಅಷ್ಟೇ ಬೆಟ್ಟ ಗುಡ್ಡಗಳೆಲ್ಲ ಜಾಸ್ತಿ ಇದೆ. ಹಾಗೆ ಇದು ಒಂದು ಅಂದರೆ ಇತಿಹಾಸದಲ್ಲಿ ಪ್ರಸಿದ್ಧ ಪಡೆದಿರೋ ಅಂಥ ಊರು. ಈ ಊರಲ್ಲಿ 101 ದೇವಸ್ಥಾನಗಳು ಕೂಡ ಇದೆ. ಹಾಗೆ ಕೋಟೆಗಳು ಕೂಡ ಎಲ್ಲ ಇದೆ. ಹಿಂದಿನ ಕಾಲದಲ್ಲೆಲ್ಲ ಆಳ್ವಿಕೆ ಮಾಡ್ತಾ ಇದ್ರು, ಆ ಥರ ಪ್ರಸಿದ್ಧಿ ಪಡೆದಿರೋ ಅಂಥ ಊರು. ಈ ದೇವಸ್ಥಾನ ಬಂದು ನಾರಾಯಣ ಸ್ವಾಮಿ ದೇವಸ್ಥಾನ ಅಂತ. ಹಾಗೆ ಪಕ್ಕದಲ್ಲಿ ಇನ್ನೂ ಒಂದು ದೇವಸ್ಥಾನ ಕೂಡ ಇತ್ತು. ಹಾಗೆ ಇವೆಲ್ಲನೂ ಊರಿಂದ ಸ್ವಲ್ಪ ಹೊರಗಡೆ ಬಂಡೆ ಇರುತ್ತೆ, ಬೆಟ್ಟ, ಅದರಲ್ಲಿ ಕಟ್ಟಿರೋಂಥ ಊರು. ತುಂಬ ಹಳೆ ಕಾಲದಲ್ಲಿ ಕಟ್ಟಿರೋಂಥ ದೇವಸ್ಥಾನಗಳು ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ನಾವು ಕೂಡ ಹೋಗಿದ್ವಲ್ಲ, ಮೊದಲೇ ಕುತ್ಕೊಂಡೆಲ್ಲ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನೂ ದೇವ್ರು ಬಂದಿರಲಿಲ್ಲ ಈಗ. ಹಾಗಾಗಿ ಹಾಗೆ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಎಲ್ಲರೂ ಕೂಡ ನಮ್ಮ ಮನೆ ದೇವ್ರಿಗೆ ಏನು ನೆಟ್ಕೊತಾರಲ್ವ ನಮ್ಮ ಕುಲಸ್ಥರು, ಸುತ್ತ ಹಳ್ಳಿಯವರು ಕೂಡ ಎಲ್ಲರೂ ಬಂದಿದ್ದರು. ಹಾಗೆ ಕಸಾಪುರ, ಸತ್ಕೆನಹಳ್ಳಿ ಈ ಕಡೆ, ರೆಡ್ಡಹಳ್ಳಿ ಈ ಕಡೆಯಿಂದ ಬಂದಿರೋರೆಲ್ಲ ಆರತಿ ಕೂಡ ಮಾಡಿಕೊಂಡು ಬಂದರು. ನಾವು ಆರತಿ ಎಲ್ಲ ಏನು ಮಾಡಿರಲಿಲ್ಲ, ಹಾಗೆ ಹೋಗಿದ್ವಿ. ಹೋಗಿ ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ಆಗ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಹಾಗೆ ನಮ್ಮ ಮನೆ ದೇವ್ರದ್ದು ಜಲ್ದಿ ಎಲ್ಲ ಆಯ್ತಲ್ಲ, ಅದ್ರದ್ದು ಕೂಡ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಒಂದ್ಸರಿ ಹೋಗಿ ಚೆಕ್ ಮಾಡ್ಬೋದು, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಈ ಥರ ಆಟ ಸಾಮಾನೆಲ್ಲ ಮಾರೋದಕ್ಕೆ ಬೇರೆ ಬಂದಿದ್ರ, ಆ ಮಕ್ಕಳನ್ನಂತೂ ಹಿಡಿಯೋದಕ್ಕೆ ಆಗ್ತಾ ಇರಲಿಲ್ಲ. ನನ್ನ ಮಗಳಂತೂ ಫುಲ್ಲು ಫ್ರೀ ಬರ್ಡ್ ಆಗಿ ಓಡಾಡ್ಕೊಂಡಿದ್ಲು. ಹಾಗೆ ಇನ್ನು ವೆಯ್ಟ್ ಮಾಡ್ತಾ ಇದ್ವಿ. ಆಮೇಲೆ ದೇವ್ರನ್ನೆಲ್ಲ ಕರ್ಕೊಂಡು ಬಂದರು. ಹಾಗೆ ಇದು ದೇವಸ್ಥಾನ ತುಂಬ ಚೆನ್ನಾಗಿದೆ, ಹಳೆ ಕಾಲದ ದೇವಸ್ಥಾನ. ಇಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಬಂದು ಈ ರೀತಿ ವಿಗ್ರಹ ಇದೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ರೆಡಿ ಮಾಡಿದ್ರು, ಅಲಂಕಾರ ಎಲ್ಲ ಮಾಡಿದ್ರು. ಹಾಗೆ ಕೆಲವೊಬ್ರು ಆರತಿ ಎಲ್ಲ ಮಾಡಿದ್ರು ಅಂತ ಹೇಳಿನಲ್ಲ. ಪೂಜೆ ಎಲ್ಲ ಆದಮೇಲೆ ನಾವು ಕೂಡ ಒಳಗಡೆ ಬಂದು ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು, ತುಂಬ ಜನ ಜಾಸ್ತಿ ಆಗಿಬಿಟ್ಟಿದ್ರು ಒಳಗಡೆ. ಎಲ್ಲರೂ ಒಂದೇ ಸರಿ ಹೋದಾಗ ತುಂಬಾ ಜನ ಆಗಿದ್ದರು. ಹಾಗೆ ಹೋಗ್ಬಿಟ್ಟು ನಾವು ಕೂಡ ಪೂಜೆ, ದೇವರ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ.
ಹಾಗೆ ದೇವರ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಇಲ್ಲಿ ನಾವು ಕೂಡ ನಮ್ಮ ಮಿಡಿಗೇಶಿ ಬೆಟ್ಟ ಐತಲ್ಲ, ಅಲ್ಲಿ ನಿಂತ್ಕೊಂಡು ಕೆಲವೊಂದು ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡು ಎಷ್ಟು ದೊಡ್ಡ ಬೆಟ್ಟ ಕಾಣ್ತಾ ಇದೆ ಅಂತ. ಹಾಗೆ ಪಕ್ಕದಲ್ಲಿ ಒಂದು ದೇವಸ್ಥಾನ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಸಂಜೆ ಟೈಮ್ ಅಲ್ವಾ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆಲ್ರೆಡಿ ಒಂದು 6 ಗಂಟೆ ಆಗಿತ್ತು ಅಂತ ಅನ್ಕೊತೀನಿ. ಇಷ್ಟರಲ್ಲಿ 6 ಗಂಟೆ ಆಗಿತ್ತು. ನಾವು ಲೇಟೇ ಆಯಿತು, ಸಂಜೆ ಬೇಗ ಅಂತ ಆಗುತ್ತೆ ಅಂತ ಹೇಳಿದರು, ಬಟ್ ಸ್ವಲ್ಪ ಲೇಟ್ ಆಯಿತು. ಹಾಗೆ ನೆಕ್ಸ್ಟು ದೇವಸ್ಥಾನದ ಮುಂದೆನೆ ಬಂಡೆ ಮೇಲೆ ಈ ರೀತಿ 101 ಎಡೆ ಹಾಕ್ಬಿಟ್ಟು ಮತ್ತೆ ಇಲ್ಲೂ ಕೂಡ ಎಲ್ಲ ಈ ರೀತಿ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಈ ದಾಸಪ್ಪವರೆಲ್ಲ ಪೂಜೆ ಮಾಡ್ತಾರೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಥರದ್ದೆಲ್ಲ ಹಳ್ಳಿ ಕಡೆ ನೋಡೋದಕ್ಕೆ. ಹಾಗೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಪ್ರಸಾದ ಕೊಡ್ತಾಯಿದ್ರು. ನಾವು ಕೂಡ ಹೋಗ್ಬಿಟ್ಟು ಪ್ರಸಾದ ಎಲ್ಲ ಇಸ್ಕೊಂಡು ಬಂದ್ವಿ. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುತ್ತಲ್ವ ಹಳ್ಳಿ ಕಡೆ ಈ ಥರ ಜಾತ್ರೆ ಹಬ್ಬ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆಲ್ಲ ಫುಲ್ ಡೀಟೇಲಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ, ಇನ್ನೂ ವಿಡಿಯೋ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಅಲ್ಲಲ್ಲೇ ಮೇಯ್ನ್ ನನಗೆಲ್ಲಾಗುತ್ತೆ ಅಲ್ಲಿ ಮಾತ್ರ ವಿಡಿಯೋ ಮಾಡ್ಕೊತೀನಿ. ಹಾಗೆ ನಾವು ಕೂಡ ಮನೆಯವರೆಲ್ಲ ಹೋಗಿದ್ವಿ. ಹಸ್ಬೆಂಡ್ ಬಂದು ಬ್ಯಾಂಗ್ಳೂರಿಗೆ ಬಂದುಬಿಟ್ರವರು. ಆ ಊರಲ್ಲಿ ಜಾತ್ರೆ ಎಲ್ಲ ಆದಮೇಲೆ ಇದಕ್ಕೆ ಅವ್ರು ಇರಲಿಲ್ಲ, ಡ್ಯೂಟಿ ಇತ್ತಲ್ವ, ಹಾಗಾಗಿ ಅವರು ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದರು. ನಾವು ಮಾತ್ರ ಹೋಗ್ಬಿಟ್ಟು ನಾವು ಮನೆಯವ್ರು ಎಲ್ಲ ಹೋಗಿದ್ವಿ. ಹೋಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಾಯಿತು. ಎಲ್ಲನೂ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ. ಓಕೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.